ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪ್ರವಾಸಿನಿ ತ್ವಾಮಹಂ ಪ್ರಾರ್ಥನಾ ವಿದ್ಯಾದಾನಂಚ ದೇಹಿ ಮೇ. ಪಂಚಾನ್ನತನುದ್ಭೂತಾನ್ ಪಂಚಾಕ್ಷರಮನುಪಮ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯನ್ ಜಗದ್ಗುರು. ಪ್ರಪ್ರಥಮದಲ್ಲಿ ಜಗದಾದಿ ಜಗದ್ಗುರು ಪಂಚಾಚಾರ್ಯನ, ಬಸವಾದಿ ಶಿವಶರಣರನ್ನ, ಯಡಿಯೂರು ಸಿದ್ಧಲಿಂಗೇಶ್ವರನ್ನ ನನ್ನ ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಳ್ತಾ, ನನ್ನ ವಿದ್ಯಾಗುರುಗಳನ್ನು, ನನ್ನ ಮಾತೃಪಿತೃಗಳ ಚರಣಕಮಲಗಳಿಗೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಅರ್ಪಣೆ ಮಾಡಿ ಗುರುಗುಂಟ ಅಮರೀಶಲಿಂಗ ಸಹ ಅಣೆಮಣಿದು ವರ್ಷ ಭವಿಷ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ನಿಮ್ಮ ಜೀವನದಲ್ಲಿ ಹರ್ಷವನ್ನು ತಂದುಕೊಡಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಸಿದ್ಧಿಯಾಗಲಿ, ನೀವು ಕಂಡ ಕನಸುಗಳೆಲ್ಲವೂ ನನಸಾಗಲಿ, ನಿಮ್ಮ ಪ್ರಯತ್ನಗಳೆಲ್ಲವೂ ಯಶಸ್ವಿಯಾಗಲಿ, ನೀವು ಮಾಡುವಂಥ ಕಾರ್ಯ ಧರ್ಮದಿಂದ ಸಾಗಲಿ, ಅಧರ್ಮ ನಾಶವಾಗಲಿ, ಮಾನವನಲ್ಲಿ ಮನುಷ್ಯತ್ವದ ಗುಣಗಳು ಪ್ರಾಪ್ತಿಯಾಗಲಿ, ಜಗತ ಪಿತರಾಗಿರುವಂಥ ಪಾರ್ವತಿ ಪರಮೇಶ್ವರರ ಆಶೀರ್ವಾದ ತಮ್ಮೆಲ್ಲರಿಗೂ ಆಗಲಿ ಅಂತ ಈ ಹೊಸ ವರ್ಷದ ದಿನ ನಾನು ಗುರುಗುಂಟ ಅಮರೇಶ್ವರನ ಹತ್ರ ಬೇಡಿಕೊಳ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ನಾವು ಯುಗಾದಿ ಪಾಡ್ಯವನ್ನು ಹೊಸ ವರ್ಷವನ್ನಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಹಿಂದೂಗಳು. ಈ ವರ್ಷ ಅಂದರೆ ಕ್ರೋಧಿನಾಮ ಸಂವತ್ಸರದ್ದು. ಪಂಚಾಂಗದ ಪೀಠಿಕೆಯನ್ನು ನೋಡೋದಾದರೆ, ಸ್ವಸ್ತಿ ಶ್ರೀ ಸೂರ್ಯ ಸಿದ್ಧಾಂತ ಮತೇನ ಸಮಸ್ತ ಜಗತೋತ್ಪತ್ತಿ ಸ್ಥಿತಿ ಲಯ ಕಾರಣೀ ಭೂಶ್ರೀ ಮಧುಮಾರಮಣೇನ ನಿರ್ಮಿತಸ್ಯ ನಾರಾಯಣಸ್ಯ ನಾಭಿ ಕಮಲೋದ್ಭವನಾದ ಬ್ರಹ್ಮನಿಗೆ 100 ವರ್ಷ ಪರಮಾಯುಷ್ಯವು. ಇದರಲ್ಲಿ ಇಂದಿಗೆ 50 ವರ್ಷಗಳು ಗತವಾಗಿ 51ನೇ ವರ್ಷದ 1ನೇ ದಿವಸದ ದ್ವಿತೀಯ ಪರಾರ್ಧ ಅಂದರೆ 13 ಗಳಿಗೆ 43 ಫಲಗಳು ಗತವಾಗಿರ್ತಕ್ಕಂಥದ್ದು. ಯಾರಿಗೆ? ಬ್ರಹ್ಮನಿಗೆ. ಅಂದರೆ ಚತುರ್ಯುಗ ಸಹಸ್ರಾಣಿ ಬ್ರಹ್ಮಣೋ ದಿನಮುಚ್ಚತೆ ನಿಜ ನೈವತ್ತು ಮಾನೇನ ಆಯುಷತಂ ಸ್ಮೃತಂ ಅಂತ ಶಾಸ್ತ್ರ. 4 ಯುಗಗಳು 1000 ಸಾರಿ ತಿರುಗಿದ್ರೆ ಬ್ರಹ್ಮನಿಗೆ ಒಂದು ದಿನ ಆಗ್ತದೆ ಅಂತ 365 ದಿನಗಳು ಬ್ರಹ್ಮನಿಗೆ ಒಂದು ವರ್ಷ ಆಗ್ತದೆ. ಒಟ್ಟು ಬ್ರಹ್ಮನಿಗೆ 100 ವರ್ಷ ಪರಮಾಯುಷ್ಯ. ಹಾಗಾದ್ರೆ ಈ ಯುಗಗಳು ಯಾವ 4 ಅಂತ ನೋಡಿದಾಗ, ಕೃತಯುಗ 17,28,000 ವರ್ಷಗಳು, ತ್ರೇತಾಯುಗ 12,96,000 ವರ್ಷಗಳು, ದ್ವಾಪರಯುಗ 8,64,000 ವರ್ಷಗಳು, ಇನ್ನು ಈ ಕಲಿಯುಗ 4,32,000 ವರ್ಷಗಳು. ಈ ಕಲಿಯುಗದಲ್ಲಿ ಇಂದಿಗೆ 5,125 ವರ್ಷಗಳು ಗತವಾಗಿ ಇನ್ನು ಉಳಿದಿರ್ತಕ್ಕಂಥವು ಈ ಕಲಿಯುಗದಲ್ಲಿ 4,26,875 ವರ್ಷಗಳು ಉಳಿತವೆ. ಅಂದರೆ 4,26,875 ವರ್ಷ ಮುಗಿದ ನಂತರ ಕಲಿಯುಗ ಸಮಾಪ್ತಿಯಾಗುವಂಥದ್ದಾಗ್ತದೆ. ಅಂದರೆ ಇಂಥ 4 ಚತುರ್ಯುಗಗಳು ಒಂದು ಸಾರಿ ತಿರುಗಿದರೆ ಬ್ರಹ್ಮನಿಗೆ ಒಂದು ದಿನ ಆಗ್ತದೆ.
ಇನ್ನು ಈ ಕಲಿಯುಗದಲ್ಲಿ ಯುಧಿಷ್ಠಿರ, ವಿಕ್ರಮ, ಶಾಲಿವಾಹನ, ವಿಜಯಾಭಿನಂದನ, ನಾಗಾರ್ಜುನ, ಕಲ್ಕಿ, ಭೂಪತಿ ಹೀಗೆ 6 ಜನ ಶಕಪುರುಷರು ಬರುವಂಥದ್ದು. ಈ ಶಕಪುರುಷರ ಪೈಕಿ ಪ್ರಸ್ತುತ ನಡೆದಿರ್ತಕ್ಕಂಥದ್ದು ಶಾಲಿವಾಹನ ಶಕೆ. ಈ ಶಾಲಿವಾಹನ ಶಕೆ ಒಟ್ಟು ವರ್ಷಗಳು 18,000 ವರ್ಷಗಳು. ಈ 18,000 ವರ್ಷಗಳಲ್ಲಿ ಇಂದಿಗೆ 1945 ವರ್ಷಗಳು ಗತವಾಗಿ ಶ್ರೀಮನ್ರೂಪ ಶಾಲಿವಾಹನ ಶಕೆ 1946ನೇ ಕ್ರೋಧಿನಾಮ ಸಂವತ್ಸರ ಇವತ್ತಿನಿಂದ ಪ್ರಾರಂಭ ಆಗುವಂಥದ್ದಾಗ್ತದೆ. ಇನ್ನು ಈ ವರ್ಷ ಕ್ರೋಧಿನಾಮ ಸಂವತ್ಸರದಲ್ಲಿ ಯಾರ್ಯಾರು ಅಧಿಕಾರಿಗಳು ಆಗ್ತಾರೆ, ಯಾವ ಗ್ರಹಗಳು ಅಂತ ನೋಡೋದಾದ್ರೆ ರಾಷ್ಟ್ರಪತಿ ರಾಜ ಕುಜ ಆಗ್ತಾನೆ, ಅಂದ್ರೆ ಮಂಗಳ ಆಗ್ತಾನೆ. ಇಲ್ಲೊಂದು ವಿಶೇಷ ಏನಂದ್ರೆ, ಯಾವ ವರ್ಷ ಯಾವ ವಾರ ಯುಗಾದಿ ಬಂದಿರ್ತದೋ, ಅಂದ್ರೆ ಈ ವರ್ಷ ಮಂಗಳವಾರ ಯುಗಾದಿ ಬಂದಿರೋದ್ರಿಂದ ಮಂಗಳನೇ ರಾಜ ಆಗ್ತಾನೆ. ಯಾವ ವಾರ ಬಂದಿರ್ತದಲ್ಲ ಆ ವಾರದ ಅಧಿಪತಿನೇ ರಾಜ ಆಗುವಂಥದ್ದು. ಇನ್ನು ಮುಖ್ಯಮಂತ್ರಿ ಶನಿ, ಸಸ್ಯಾಧಿಪತಿ ಕುಜ, ಮೇಘಾಧಿಪತಿ ಶುಕ್ರ, ರಸಾಧಿಪತಿ ಗುರು, ಅರ್ಘ್ಯಾಧಿಪತಿ ಶನಿ, ಸೇನಾಧಿಪತಿ ಶುಕ್ರ. ಇನ್ನು ಆಹಾರ ಮಂತ್ರಿ ಧಾನ್ಯಾಧಿಪತಿ ರವಿ, ಧನಾಧಿಪತಿ ಚಂದ್ರ, ನಿರಸಾಧಿಪತಿ ಕುಜ, ಫಲಪುಷ್ಪಗಳಿಗೆ ಶುಕ್ರ, ಪಶುನಾಯಕ ಬಲರಾಮ. ಇನ್ನು ಉಪನಾಯಕರು ನೋಡೋದಾದ್ರೆ ಮುಂಗಾರಿ ಬೆಳೆಗಳಿಗೆ ಕುಜ, ಹಿಂಗಾರಿ ಬೆಳೆಗಳಿಗೆ ಶನಿ. ರಾಷ್ಟ್ರಪತಿ ರಾಜ ಮಂಗಳನಾಗಿರುವುದರಿಂದ ಈ ಸಂವತ್ಸರದೊಳಗೆ ರಾಷ್ಟ್ರಪತಿ ರಾಜ ಮಂಗಳ ಆಗಿರುವುದರಿಂದ ಮಳೆಗಳು ಅಲ್ಪ ಪ್ರಮಾಣವಾಗುವವು. ಕೆಂಪು ಭೂಮಿ, ಕೆಂಪು ಧಾನ್ಯಗಳು ಮಾತ್ರ ಉತ್ತಮ ಫಸಲನ್ನು ನೀಡುವಂಥವುಗಳು. ಭೂಮಂಡಲದಲ್ಲಿ ಅಗ್ನಿಯ ಭಯ, ಕೊಲೆ ಕಲಹಗಳು ಹೆಚ್ಚಾಗಿ ಸಂಭವಿಸುವಂಥವುಗಳು. ಜನರ ನಾನಾ ವಿಧವಾದ ತೊಂದರೆಗೀಡಾಗುವಂಥವರು. ಚೋರರ ಹಾವಳಿ ಹೆಚ್ಚಾಗ್ತಕ್ಕಂಥದ್ದಾಗ್ತದೆ. ದೇಶದೊಳಗೆ ಕ್ರಾಂತಿಯ ಲಕ್ಷಣಗಳು ಹೆಚ್ಚು ಕಂಡುಬರುವಂಥವುಗಳಾಗ್ತವೆ. ಪ್ರಜೆಗಳಿಗೆ ಅಧಿಕ ಕಷ್ಟಗಳು ಆಗುವಂಥದ್ದಾಗ್ತದೆ. ಈಗೇನು ಹೇಳಿದ್ನಲ್ಲ, ಇವೆಲ್ಲವೂ ಯಾವ ಭಾಗದಲ್ಲಿ ಹೆಚ್ಚು ಕಂಡು ಬರ್ತದಂದ್ರೆ ಕಾತೇವೇಡ, ಪಂಜಾಬು, ದಿಲ್ಲಿ, ಬಿಹಾರ ರಾಜ್ಯಗಳಲ್ಲಿ ಹೆಚ್ಚು ಫಲವನ್ನು ನೀಡುವಂಥದ್ದಾಗ್ತದೆ ಇದು. ಇನ್ನು ಗೋಧಿ, ಜವೆಗೋಧಿ, ಜೋಳ, ಮೆಕ್ಕೆಜೋಳ, ಭತ್ತ, ರಾಗಿ, ಕಡಲೆ, ಅವರೆ, ಹುದ್ದು, ಉರುಳಿ, ತೊಗರಿ, ಹೆಸರು, ಅಲಸಂದೆ ಮುಂತಾದ ಆಹಾರ ಧಾನ್ಯ ಸಮಾಧಾರಣೆಯಲ್ಲಿ ಮಾರಾಟ ಆಗುವಂಥವುಗಳಾಗ್ತದೆ. ಎಳ್ಳು, ಅಗಸಿ, ಔಡಲ, ಸೂರ್ಯಪಾನ, ಒಗರಿ, ಎಣ್ಣೆಕಾಳು ದಿನಸುಗಳು ತೇಜಿಯಾಗಿ ಮಾರಾಟ ಆಗುವಂಥದ್ದಾಗ್ತದೆ. ದೆಹಲಿ, ರೋಹಿಲಾ ಖಂಡ, ಪೂರ್ವ ಪ್ರದೇಶ, ಬಿಹಾರ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಈ ಫಲಗಳು ಹೆಚ್ಚಾಗಿ ಕಂಡುಬರುವಂಥವುಗಳಾಗ್ತವೆ. ಇನ್ನು ಮುಖ್ಯಮಂತ್ರಿ ಶನಿಯ ಫಲ.
ಈ ಸಂವತ್ಸರದಲ್ಲಿ ಮುಖ್ಯಮಂತ್ರಿ ಶನಿಯಾಗಿರೋದ್ರಿಂದ ವೈದಿಕ ಕ್ರಿಯಾಚರಣೆ ಉಳ್ಳವರಿಗೆ ಅನೇಕ ಪ್ರಕಾರದ ಹಿಂಸೆ ತೊಂದರೆಗಳುಂಟಾಗುವಂಥವುಗಳು. ಅಂದರೆ ಮಠಾಧಿಪತಿಗಳಿಗೆ, ಪುರೋಹಿತರಿಗೆ, ದೇವಸ್ಥಾನದ ಅರ್ಚಕರುಗಳಿಗೆ ಹೆಚ್ಚು ತೊಂದರೆಗಳು ಈ ವರ್ಷ ಕಾಡುವಂಥದ್ದಾಗ್ತದೆ. ದೇಶಗಳಲ್ಲಿ ಐನಿನ ಉತ್ಪತ್ತಿ ಕಡಿಮೆ ಆಗುವಂಥದ್ದು, ಕಳ್ಳ ಕಾಕರ ಮತ್ತು ದುರ್ಜನರ ಉಪಟಳಗಳು ಹೆಚ್ಚಾಗುವಂಥದ್ದು, ಪ್ರಜೆಗಳು ತತ್ತರಿಸುವಂಥವರಾಗ್ತಾರೆ. ನಾಯಕರ ಕಾರ್ಯಕಲಾಪಗಳಲ್ಲಿ ಶಿಥಿಲತೆ ಉಂಟಾಗುವಂಥದ್ದು. ಏಪ್ರಿಲ್ ತಿಂಗಳಲ್ಲಿ ಮಳೆ ಕಡಿಮೆ ಆಗುವಂಥದ್ದು, ಚೋರರ ಹಾವಳಿ ಹೆಚ್ಚಾಗುವಂಥದ್ದು, ಸಾರ್ವಜನಿಕರಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗುವಂಥದ್ದಾಗ್ತದೆ. ಧಾನ್ಯಗಳ ಬೆಲೆಯಲ್ಲಿ ಹೆಚ್ಚಳ ಉಂಟಾಗುವಂಥದ್ದಾಗ್ತದೆ. ರಸಪದಾರ್ಥಗಳು ಸಹ ತುಟ್ಟಿಯಾಗಿ ಮಾರಾಟ ಆಗುವಂಥವುಗಳಾಗ್ತವೆ. ಇನ್ನು ಜಾನುವಾರುಗಳಿಗೆ ಹುಲ್ಲು ಮೇವಿನ ಅಭಾವ ಉಂಟಾಗುವಂಥದ್ದಾಗ್ತದೆ. ಆಹಾರ ಧಾನ್ಯಗಳ ಬೆಲೆಯಲ್ಲಿ ಏರಿಳಿತ ಉಂಟಾಗುವಂಥದ್ದಾಗ್ತದೆ. ಸೂರ್ಯಪಾನದ ಬೀಜ, ಹತ್ತಿಕಾಳು, ಔಡಲಿ, ಕುಶಿಬಿ, ಅಗಸಿ, ಎಳ್ಳು, ಶೇಂಗಾ, ಒಗರೆ, ಎಣ್ಣೆ ದಿನಸಿನ ಧಾನ್ಯಗಳು, ಬೆಣ್ಣೆ, ತುಪ್ಪ, ಜೇನುತುಪ್ಪ, ಹಾಲು, ಮೊಸರು ಮೊದಲಾದ ಹೈನಿನ ಉತ್ಪನ್ನಗಳು ತೇಜಿಯಾಗಿ ಮಾರಾಟ ಆಗುವಂಥವುಗಳು. ದಕ್ಷಿಣ ದೇಶದ ರಾಜರಿಗೆ ಕಷ್ಟ ನಷ್ಟಗಳುಂಟಾಗುವಂಥವುಗಳು. ದಕ್ಷಿಣ ಪ್ರದೇಶದ ಪ್ರಜೆಗಳಿಗೆ ವಿನಾಕಾರಣ ತೊಂದರೆ ಉಂಟಾಗುವಂಥದ್ದು. ಭಕ್ತರು ನೀಚರಾಗುವರು. ಕೊಲೆ ಸುಲಿಗೆಗಳು, ದರೋಡೆಕೋರರಿಗೆ ಶುಭಾನಂದ ಉಂಟಾಗುವಂಥದ್ದು. ಇನ್ನು ಸಸ್ಯಾಧಿಪತಿ ಕುಜನ ಫಲ. ಇವರ ಸಸ್ಯಾಧಿಪತಿ ಕುಜ ಆಗುವುದರಿಂದ ಆನೆ, ಕುದುರೆ, ಕತ್ತೆ, ಒಂಟೆ, ಆಕಳು, ಎತ್ತು ಮೊದಲಾದ ಪಶುಗಳಿಗೆ ರೋಗ ಪೀಡೆಯು, ಕೆಲವು ಕಡೆಯಲ್ಲಿ ಅತಿವೃಷ್ಟಿಯಿಂದ ಬೆಳೆಗಳು ಹಾನಿ ಉಂಟಾಗುವಂಥವುಗಳು, ಇನ್ನು ಅಲ್ಪ ಪ್ರಮಾಣದಲ್ಲಿ ಫಲವನ್ನು ಕೊಡುವಂಥವುಗಳಾಗ್ತದೆ. ರಾಗಿ, ಭತ್ತ, ಗೋಧಿ, ನವಣೆ, ಸಜ್ಜೆ, ಸಾವಿ, ಬಗುರ ಮುಂತಾದ ಒಟ್ಟು ಧಾನ್ಯಗಳು, ಅಲಸಂದಿ, ಹುದ್ದು, ತೊಗರಿ, ಹೆಸರು, ಮಡಿಕೆ, ಅವರೆ, ಚೆನ್ನಂಗಿ, ಹುಳ್ಳಿ ಮೊದಲಾದ ದ್ವಿದಳ ಧಾನ್ಯಗಳು ವಿಶೇಷವಾಗಿ ನಷ್ಟ ಆಗುವಂಥವುಗಳು. ಪರಂತು ಪ್ರಜೆಗಳಲ್ಲಿ ಅಸಂತುಷ್ಟಿ ಕಂಡುಬರುವಂಥದ್ದು. ಬೆಲ್ಲ, ಸಕ್ಕರೆ, ತುಪ್ಪ, ಹಾಲು, ಬೆಣ್ಣೆ ಮೊದಲಾದ ರಸಪದಾರ್ಥಗಳು ಅಗ್ಗವಾಗಿ ಮಾರಾಟವಾಗುವಂಥವುಗಳು. ಜಗತ್ತಿನಲ್ಲಿ ವಿಷಮತೆ ಕಂಡುಬರುವಂಥದ್ದು. ಘೋರ ಯುದ್ಧದ ವಾತಾವರಣ, ಜನರಲ್ಲಿ ವಿರೋಧಿಯ ಭಾವನೆಗಳು ಬೆಳೆದು ಪಚ್ಚ ಪಂಗಡದೊಡನೆ ದ್ವೇಷಾರೋಷ ಅಸೂಯೆ ಉಂಟಾಗಿ ಧನನಷ್ಟ ಆಗುವಂಥದ್ದು. ಆಹಾರ ಮಂತ್ರಿ ಧಾನ್ಯಾಧಿಪತಿ ರವಿಯ ಫಲ. ಈ ವರ್ಷ ಆಹಾರ ಮಂತ್ರಿ ಧಾನ್ಯಾಧಿಪತಿ ರವಿ ಆಗಿರೋದ್ರಿಂದ ಹಿಂಗಾರಿ ಬೆಳೆಗಳು ಮುಂಗಾರಿ ಬೆಳೆಗಳಿಗಿಂತ ಕಡಿಮೆ ಫಸಲು ನೀಡುವಂಥವುಗಳು. ಗೋಧಿ, ಜವೆಗೋಧಿ, ಅಕ್ಕಿ, ಜೋಳ, ಮೆಕ್ಕೆಜೋಳ, ರಾಗಿ, ಸಾವಿ, ಬಗುರ, ಕಡಲೆ, ಉದ್ದು ಮುಂತಾದ ಧಾನ್ಯಗಳು ಹೆಚ್ಚಾಗುವಂಥವುಗಳು. ಕಬ್ಬು, ಬೆಲ್ಲ, ಎಣ್ಣೆ ತೇಜಿಯಾಗಿ ಮಾರಾಟ ಆಗುವಂಥವುಗಳು. ಕೂಲಿ ಕಾರ್ಮಿಕರಲ್ಲಿ ಅಸಂತೋಷ ಉಂಟಾಗುವಂಥದ್ದು, ಸರ್ಕಾರ ಮತ್ತು ಪ್ರಜೆಗಳ ಮಧ್ಯೆ ಅಸಹಕಾರ ಉಂಟಾಗುವಂಥದ್ದು, ದೇಶದಲ್ಲಿ ಜ್ವರ ಪೀಡೆಗಳು ಭಯ ಉಂಟಾಗಿ ಜನರಲ್ಲಿ ತೊಂದರೆಗಳು ಉಂಟಾಗುವಂಥವುಗಳು, ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಅನಾಥರಿಗೆ ಬಡಬಗ್ಗರಿಗೆ ಅನ್ನದಾನ ಒಗರೇ ವಸ್ತ್ರದಾನ ಮಾಡುವಂಥವುಗಳು, ಸಸ್ಯಗಳಿಗೆ ಕೆಲವು ಕಡೆ ರೋಗ ರುಜಿನಗಳು ಬರುವಂಥದ್ದು, ರಸಪದಾರ್ಥಗಳು ತೇಜಿಯಾಗಿ ಮಾರಾಟ ಆಗುವಂಥವುಗಳು, ಕೆಲ ಭಾಗದಲ್ಲಿ ಉತ್ತಮ ಮಳೆ, ಇನ್ನು ಕೆಲವು ಭಾಗದಲ್ಲಿ ಮಧ್ಯಮ ಮಳೆ ಆಗ್ತಕ್ಕಂಥದ್ದು. ಇನ್ನು ಮೇಘಾಧಿಪತಿ ಶುಕ್ರನ ಫಲ. ಈ ವರ್ಷ ಮೇಘಗಳಿಗೆ ಅಂದರೆ ಮಳೆಗೆ ಶುಕ್ರ ಅಧಿಪತಿ ಆಗಿರೋದ್ರಿಂದ ಆಕಾಶ ಮಂಡಲದಗಳು ನೀರಿನಿಂದ ತುಂಬಿ ತುಳುಕುವವು. ಭೂಮಿಗೆ ಕಾಲ ಕಾಲಕ್ಕೆ ಮಳೆ ಸುರಿಸುವಂಥದ್ದು, ಜನರು ಧನ ಧಾನ್ಯಗಳಿಂದ ಸಮೃದ್ಧರಾಗುವಂಥದ್ದು, ರಾಜಾಧಿಕಾರಿಗಳು ಪ್ರಜರು ಸದಾಕಾಲ ಸಂತೋಷದಿಂದ ಕಾಲ ಕಳೆಯುವಂಥವುಗಳು, ಆನೆ ಕುದುರೆ ಆಕಳ ಮುಂತಾದ ಆನಂದಯುಕ್ತರಾಗಿ ಕಾಲ ಕಳೆಯುವಂಥವರು, ಎಮ್ಮೆ ಮೊದಲಾದ ಚತುಷ್ಪಥ ಪಶುಗಳು ಹೆಚ್ಚು ಧಾರಣೆಯಲ್ಲಿ ಮಾರಾಟ ಆಗುವಂಥವುಗಳು, ಸೇಬು ಕಿತ್ತಾಳೆ ದಾಳಿಂಬೆ ಪೇರಲ ಗೋರ ಮೋಸಂಬಿ ಬಾಳೆಹಣ್ಣು ಅನಾನಸ್ ಕಲ್ಲಂಗಡಿ ಕರಬೂಜ ಪಪ್ಪಾಯಿ ನೆರಲ ದ್ರಾಕ್ಷಿ ಮಾವು ಹಣ್ಣುಗಳು ಹೆಚ್ಚು ಇಳುವರಿ ಬರುವಂಥದ್ದು, ಹೆಚ್ಚು ಬೆಲೆಗೆ ಸಹ ಮಾರಾಟ ಆಗುವಂಥದ್ದು. ಜಾತಿ ಭೇದ ಭಾವದಿಂದ ಕಲಹವು ಜನರಿಗೆ ಸುಖ ಶಾಂತಿ ನೆಮ್ಮದಿಯನ್ನು ಕಂಡುಬರುವಿಕೆಯು, ಕೋಮು ಗಲಭೆ ಕೊಲೆ ಸುಲಿಗೆ ಪ್ರತಿಭಟನೆಗಳು ಹೆಚ್ಚಾಗುವಂಥವುಗಳು. ಗುರು ಶುಕ್ರರ ಅಸ್ತೋದಯ ಅಂದರೆ ಗುರುಗತ ಮತ್ತು ಶುಕ್ರಗತ ಅಂತ ನಾವು ಹಳಿಯಲ್ಲಿ ಕರ್ಕೊಂಡು ಬರ್ತಾ ಇದ್ದೀವಿ. ಈ ಶುಕ್ರಗತ ಮತ್ತು ಗುರುಗತ ಬಂದಾಗ ಕೆಲವೊಂದಿಷ್ಟು ಶುಭ ಶೋಭನ ಮಂಗಳ ಕಾರ್ಯಗಳು ಮಾಡೋಂಗಿಲ್ಲ. ಅಂದರೆ ಗೃಹ ಪ್ರವೇಶ ಆಗಲಿ, ಮದುವೆ ಆಗಲಿ, ಹೊಸ ಕಾರ್ಯ ಆರಂಭ ಆಗಲಿ, ಅಥವಾ ಇಂಥ ಶುಭ ಶೋಭನ ಮಂಗಳ ಕಾರ್ಯಗಳು ನಿಷೇಧ ಅಂತ ಶಾಸ್ತ್ರ ಹೇಳ್ತದೆ. ಈ ವರ್ಷ ಶುಕ್ರಗತ ಕ್ರೋಧಿನಾಮ ಸಂವತ್ಸರದ ಚೈತ್ರ ಬಹುಳ 6 ಅಂದರೆ 30/4/2024ನೇ ಮಂಗಳವಾರ ದಿವಸ ಶುಕ್ರ ಪೂರ್ವ ದಿಕ್ಕಿನಲ್ಲಿ ಅಸ್ತನಾಗಿ ಆಷಾಢ ಶುದ್ಧ ದ್ವಿತೀಯ ಅಂದರೆ 7/7/2024ರಂದು ಪಶ್ಚಿಮ ದಿಕ್ಕಿನಲ್ಲಿ ಉದಯ ಆಗುವಂಥವನಾಗ್ತಾನೆ. ಇನ್ನು ಗುರುವಿನ ನೋಡೋದಾದ್ರ ಗುರು ಕ್ರೋಧಿನಾಮ ಸಂವತ್ಸರದ ವೈಶಾಖ ಶುದ್ಧ ದ್ವಿತೀಯ ಅಂದರೆ ದಿನಾಂಕ 9/5/2024ನೇ ಶುಕ್ರವಾರ ದಿವಸ ಪಶ್ಚಿಮ ದಿಕ್ಕಿನಲ್ಲಿ ಅಸ್ತನಾಗಿ ವೈಶಾಖ ಬಹುಳ 2 ಅಂದರೆ ದಿನಾಂಕ 3/6/2024ನೇ ಸೋಮವಾರ ದಿವಸ ಪೂರ್ವ ದಿಕ್ಕಿನಲ್ಲಿ ಉದಯ ಆಗುವಂಥವನಾಗ್ತಾನೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಬರೋಂಗಿಲ್ಲ. ಇನ್ನು ಮತ್ತೆ ಶುಕ್ರ ಶಾಲವಿನಸಿಕ್ಕಿ 1946ನೇ ಕ್ರೋಧಿನಾಮ ಸಂವತ್ಸರದ ಪಾಲ್ಗುಣ ಬಹುಳ 7 ಅಂದರೆ 21/3/2025ನೇ ಇಸ್ವಿ ಶುಕ್ರವಾರ ದಿವಸ ಪಶ್ಚಿಮ ದಿಕ್ಕಿನಲ್ಲಿ ಅಸ್ತನಾಗಿ ಮತ್ತೆ ಬಹುಳ ಪಾಲ್ಗುಣ ಬಹುಳ 11 ಅಂದರೆ 25/3/2025ನೇ ಮಂಗಳವಾರ ದಿವಸ ಪೂರ್ವ ದಿಕ್ಕಿನಲ್ಲಿ ಶುಕ್ರ ಉದಯ ಆಗುವಂಥವನಾಗ್ತಾನೆ. ಇಂಥ ಸಂದರ್ಭದಲ್ಲಿ ಶುಭ ಶೋಭನ ಮಂಗಳ ಕಾರ್ಯಗಳು ಮಾಡೋದಕ್ಕೆ ಬರೋಂಗಿಲ್ಲ, ನಿಷಿದ್ಧ ಅಂತ ಕರಿತೀವಿ.
ಗುರುಚಾರ ಮತ್ತು ಶುಕ್ರಚಾರ ಫಲ ಅಂದರೆ ಗುರು ಮತ್ತು ಶುಕ್ರರ ರಾಶಿ ಪಲ್ಲಟದ ಬಗ್ಗೆ ವಿಚಾರ ಮಾಡೋದಾದ್ರೆ, ಗುರು ವರ್ಷಾರಂಭದಿಂದ ಮೇಷರಾಶಿಯಲ್ಲೇ ಇರ್ತಾನೆ. ಮೇ 1, 2024ರಂದು ಮೇಷರಾಶಿಯಿಂದ ವೃಷಭ ರಾಶಿ ಗುರು ಸಂಚಾರ ಮಾಡ್ತಾನೆ. ಅದಕ್ಕೆ ಸರ್ವಜ್ಞ ಮೂರ್ತಿ ಒಂದು ಮಾತನ್ನ ಹೇಳ್ತಾರೆ, ಕುರಿಯ ನೇರಲು ಗುರುವು ದರೆಗೆ ಎಮ್ಮರವಕ್ಕು ಪರಿಪರಿಯ ಧಾನ್ಯ ಬೆಳೆಯೊಕ್ಕು ಪ್ರಜೆಗಳಿಗೆ ನೆರೆ ಹರ್ಷವಕ್ಕು ಸರ್ವಜ್ಞ. ಅಂದ್ರೆ ವೃಷಭ ರಾಶಿಗೆ ಗುರು ಬಂದ ಅಂದ್ರೆ ಬೆಳೆಗಳು ಚೆನ್ನಾಗಿ ಫಸಲನ್ನ ಕೊಡ್ತವೆ, ಸಮಸ್ತ ಜಗತ್ತಿಗೆ ಒಳ್ಳೆಯದಾಗ್ತದೆ. ಮೇಷ ಅಂದ್ರೆ ಕುರಿ, ಕುರಿ ರಾಶಿಗೆ ಗುರು ಹೋದ್ನಂದ್ರ ಹುಲ್ಲು ಅಥವಾ ಮೇವು ಚೆನ್ನಾಗಿ ಫಸಲನ್ನು ಕೊಟ್ಟು ಚತುಷ್ಪದ ಪ್ರಾಣಿಗಳಿಗೆ ಶುಭ ಫಲ ಪ್ರಾಪ್ತಿಯಾಗ್ತದೆ. ಇನ್ನು ರಾಜ ಮಹಾರಾಜರಿಗೆ ಒಳ್ಳೆಯದಾಗ್ತದೆ. ದೇಶದಲ್ಲಿ ಬಂಗಾರ, ತಾಮ್ರ, ಹತ್ತಿ, ಅವಳ ಔಷಧಗಳೆಲ್ಲವೂ ಹೆಚ್ಚು ದೊರೆತು ಹೆಚ್ಚು ದುಡ್ಡಿಗೆ ಮಾರಾಟ ಆಗುವಂಥವುಗಳಾಗ್ತದೆ. ತೆಂಗಿನಕಾಯಿ, ನೂಲು ಸಮಧಾರಣೆಯಲ್ಲಿ ಮಾರಾಟ ಆಗ್ತದೆ. ಇನ್ನು ಕಬ್ಬು, ಅಡಕೆ ಮುಂತಾದವುಗಳ ಸಂಗ್ರಹದಿಂದ ಉತ್ತಮ ಫಲಗಳು ಪ್ರಾಪ್ತಿಯಾಗ್ತದೆ. ಭಾದ್ರಪದದಿಂದ 3 ತಿಂಗಳವರೆಗೆ ರಾಜರಿಗೆ ಪೀಡೆ ಉಂಟಾಗ್ತದೆ. ದೇಶದೊಳಗೆ ಜನರಿಗೆ ರೋಗಪ್ರದ ಉಂಟಾಗುವಂಥದ್ದಾಗ್ತದೆ. ಬ್ರಾಹ್ಮಣಾದಿ ಹುಚ್ಚ ವರ್ಣದವರಿಗೆ ಕಷ್ಟಗಳು ಪ್ರಾಪ್ತಿಯಾಗುವಂಥವುಗಳಾಗ್ತವೆ. ಇನ್ನು ಅಂಥ ಸಂದರ್ಭದಲ್ಲಿ ಗೋಧಿ, ಭತ್ತ, ಹುದ್ದು, ಕಡಲೆ, ಹಾಲು, ಮೊಸರು, ಬೆಣ್ಣೆ ಮುಂತಾದ ಪದಾರ್ಥಗಳು ತೇಜಿಯಾಗಿ ಮಾರಾಟ ಆಗುವಂಥವುಗಳಾಗ್ತವೆ. ಉತ್ತರ ಮತ್ತು ದಕ್ಷಿಣ ದೇಶದಲ್ಲಿ ಕಂಡವೃಷ್ಟಿಯು ಮತ್ತು ಕೆಲವು ಕಡೆ ಛತ್ರಭಂಗ ಉಂಟಾಗುವಂಥದ್ದು. ಅಶ್ವಿನಿಯಿಂದ ಫಾಲ್ಗುಣದವರೆಗೆ 6 ತಿಂಗಳು ದುರ್ಭಿಕ್ಷೆಯು ತಲೆದೋರುವಂಥದ್ದು. ಕಾರ್ತಿಕ, ಮಾರ್ಗಶಿರ ಮಾಸಗಳಲ್ಲಿ ಧಾನ್ಯಗಳು ಹಾಗೂ ಹತ್ತಿ ಮಹರ್ಷವು ಈ ದೇಶಗಳಲ್ಲಿ ರಾಜಪೀಡೆಯು ಜನ ತೊಂದರೆಗೀಡಾಗುವಂಥದ್ದಾಗಿರ್ತದೆ. ಇನ್ನು ಅಲ್ಲಲ್ಲಿ ಅಲ್ಪ ಮಳೆ ಉಂಟಾಗುವಂಥದ್ದಾಗ್ತದೆ. ವಿಶೇಷವಾಗಿ ಈ ಪಶ್ಚಿಮದ ಕರಾವಳಿ ತೀರದಲ್ಲಿ, ಪಶ್ಚಿಮ ಘಟ್ಟಗಳಲ್ಲಿ ಮತ್ತು ದಕ್ಷಿಣ ಒಳನಾಡಿನಲ್ಲಿ ಹೆಚ್ಚು ಮಳೆ ಸಂಭವಿಸುವಂಥ ಸಾಧ್ಯತೆ ಇರ್ತದೆ. ಇನ್ನು ಪೂರ್ವ ಒಳನಾಡು ಮತ್ತು ಉತ್ತರದಲ್ಲಿ ಅಲ್ಪ ಮಳೆ ಉಂಟಾಗುವಂಥದ್ದು. ಕಡಲೆ, ಅವರೆ, ಹುದ್ದು, ಹುಳ್ಳಿ, ಅಲಸಂದಿ, ತೊಗರಿ ಮುಂತಾದವುಗಳು ಹೆಚ್ಚು ಆಹಾರ ಧಾನ್ಯಗಳು ಸಿಗುವಂಥದ್ದಾಗ್ತದೆ ಗುರುವಿನಿಂದ. ಮತ್ತು ಇವುಗಳಿಂದ ಬೆಲೆಗಳು ಸಹ ಹೆಚ್ಚಾಗುವಂಥದ್ದಾಗ್ತದೆ. ಇನ್ನು ಶನಿ ವಿಚಾರ ಮಾಡೋದಾದ್ರೆ, ಶನಿದೇವ ವರ್ಷಾರಂಭದಿಂದ ವರ್ಷ ಅಂತ್ಯದವರೆಗೂ ಕುಂಭರಾಶಿಯಲ್ಲೇ ಇರುವಂಥವನಾಗ್ತಾನೆ. ಈ ಸಂವತ್ಸರಗಳು ದೇಶದಲ್ಲಿರುವಂಥ ವರ್ತಕರಿಗೆ ಲಾಭ ಮತ್ತು ಹಾನಿ ಮಿಶ್ರ ಫಲಗಳುಂಟಾಗುವಂಥದ್ದಾಗ್ತದೆ. ಕಬ್ಬಿಣದ ವಸ್ತುಗಳು ಸಮಧಾರಣೆಯಲ್ಲಿ ಮಾರಾಟ ಆಗುವಂಥದ್ದಾಗ್ತದೆ. ತಾಮ್ರ, ಹಿತ್ತಾಳೆ, ಬೆಳ್ಳಿ, ಬಂಗಾರ, ಕಂಚು ಧಾತುಗಳು ಹೆಚ್ಚು ಬೆಲೆಗಳಲ್ಲಿ ಮಾರಾಟ ಆಗುವಂಥವುಗಳಾಗ್ತವೆ. ಮಿಷನರಿ ಯಂತ್ರೋಪಕರಣಗಳು ಬೆಲೆಯಲ್ಲಿ ಹೆಚ್ಚಳವು. ಎಣ್ಣೆ, ಬೆಲ್ಲ, ಸಕ್ಕರೆ, ತುಪ್ಪ, ಜೇನುತುಪ್ಪ, ಡಾಲ್ಡಾ ಮುಂತಾದ ಪದಾರ್ಥಗಳು ತೇಜಿಯಾಗಿ ಮಾರಾಟ ಆಗುವಂಥದ್ದಾಗ್ತದೆ. ಜಾಜಿಕಾಯಿ, ಜಾಪತ್ರಿ, ಚಕ್ಕೆ, ಒಗರೆ ಮಸಾಲೆ ಪದಾರ್ಥಗಳು ತುಟ್ಟಿಯಾಗಿ ಮಾರಾಟ ಆಗುವಂಥವುಗಳಾಗ್ತವೆ. ಕೊಬ್ಬರಿ, ಹಿಂಗು, ಹಾಲು, ಚಾಪುಡಿ, ಕಾಫಿ ಪುಡಿ ಇವೆಲ್ಲವೂ ಬೆಲೆಯಲ್ಲಿ ಸಮತ್ವದಿಂದ ಮಾರಾಟ ಆಗುವಂಥದ್ದಾಗ್ತದೆ. ಇನ್ನು ದೇಶದಲ್ಲಿ ಶನಿ ಕುಂಭರಾಶಿಯಲ್ಲಿರೋದ್ರಿಂದ ದುಷ್ಟರ, ಕಳ್ಳಕಾಕರ, ಕೊಲೆಗಡಕರ, ಸುರಿಗೆ ದರೋಡೆಕೋರರ, ಕಾಮುಕರ ಹಾವಳಿ ಹೆಚ್ಚಾಗುವಂಥದ್ದಾಗ್ತದೆ. ಈ ಮೂಲಕ ಕೋಲಾಹಲವು, ಪ್ರತಿಭಟನೆಗಳು ಜಾಸ್ತಿ ಆಗುವಂಥದ್ದಾಗ್ತದೆ. ಸಾವೆ, ಅಗಸಿ, ಔಡಲ, ಶೇಂಗಾ, ಸೂರ್ಯಪಾನ ಮೊದಲಾದ ಎಣ್ಣೆ ಕಾಳಿನ ದಿನಸುಗಳು ಮತ್ತು ಎಣ್ಣೆ ವ್ಯಾಪಾರಸ್ಥರಿಗೆ ಹೆಚ್ಚು ಧನಲಾಭ ಪ್ರಾಪ್ತಿಯಾಗುವಂಥದ್ದಾಗ್ತದೆ. ಇನ್ನು ಜನರಲ್ಲಿ ಒಬ್ಬರ ಮನಸ್ಸನ್ನು ಒಬ್ಬರು ಅರ್ಥ ಮಾಡಿಕೊಳ್ಳೋಕ್ಕಾಗದೆ ದ್ವೇಷ ಭಾವನೆಗಳು, ಅಸೂಯೆಗಳು ಮೂಡುವಂಥದ್ದಾಗ್ತದೆ. ಸಮಾಧಾನ ಇರಲ್ಲ ಜನರ ಹತ್ರ. ಇನ್ನು ಏನೇ ಮಾಡೋಕ್ಕೋದ್ರೂ ಸಹ ಕಲಹಗಳು, ಮಾತುಗಳನ್ನೇ ಆಡಿ ಅವರಲ್ಲಿ ದ್ವೇಷ ಭಾವನೆ, ಅಸೂಯೆ ಭಾವನೆ ಮೂಡಿಸುವಂಥವರಾಗ್ತಾರೆ. ದೇಶದಲ್ಲಿ ಭಯದ ವಾತಾವರಣಗಳು ಸಹ ನಿರ್ಮಾಣ ಆಗುವಂಥದ್ದಾಗಿರ್ತದೆ. ಕ್ರೋಧಿನಾಮ ಸಂವತ್ಸರದ ಮಳೆಯ ವಿಚಾರ. ಈ ಮಳೆ ಸೂರ್ಯನು ಯಾವ ನಕ್ಷತ್ರದಾಗಿರ್ತಾನಲ್ಲ ಅದೇ ಮಳೆನೇ ಪ್ರಾರಂಭ ಆಗುವಂಥದ್ದಾಗ್ತದೆ. ಅಂದರೆ ಒಟ್ಟು 27 ನಕ್ಷತ್ರಗಳು. ಆ 27 ನಕ್ಷತ್ರಗಳು ಮಳೆ ನಕ್ಷತ್ರಗಳಲ್ಲ, ಅದರಲ್ಲಿ ಬರುವಂಥ 16 ನಕ್ಷತ್ರಗಳು ಮಾತ್ರ ಮಳೆ ನಕ್ಷತ್ರಗಳಾಗ್ತವೆ. ಅಂದರೆ ಸೂರ್ಯ ಪ್ರತಿದಿನನೂ ಸಂಚಾರ ಮಾಡ್ತಾ ಮಾಡ್ತಾ ತನ್ನ 12 ರಾಶಿಯನ್ನ ಕ್ರಮಿಸಿ ಬರಬೇಕಾಗಿತ್ತು ಅಂದ್ರೆ 365 ದಿನ ತೆಗೆದುಕೊಳ್ತಾನೆ. ಅಂದ್ರ ಒಂದು ನಕ್ಷತ್ರದಿಂದ ಮತ್ತೊಂದು ನಕ್ಷತ್ರಕ್ಕೆ ಅಂತರ ನಾವು ನೋಡೋದಾದ್ರ 12 ಅಂಶ 20 ಕಲಗಳು, ಈ ರೀತಿಯ ನಕ್ಷತ್ರಗಳು ಜೋಡಣೆ ಇರುವಂಥದ್ದಾಗ್ತದೆ. ಸೂರ್ಯ ಯಾವ ನಕ್ಷತ್ರ ಇರ್ತಾನಲ್ಲ ಆ ಮಳೆ ಪ್ರಾರಂಭ ಆಗಿರ್ತದೆ. ಅಂದ್ರೆ ಯುಗಾದಿ ಪಾಡ್ಯೆಯಿಂದ ಅಶ್ವಿನಿ ಮಳೆ ಪ್ರಾರಂಭ ಆಗ್ತದೆ. ಈ ಅಶ್ವಿನಿ, ಭರಣಿ, ಕೃತಿಕ ಈ ಮೂರು ಮಳೆಗಳಾವಲ್ಲ, ಇವು ಬೇಸಿಗೆಯಲ್ಲಿ ಬರ್ತಕ್ಕಂಥ ಮಳೆಗಳು. ಅವಕ್ಕೆ ಬೇಸಿಗೆಯಲ್ಲಿ ಬರ್ತಕ್ಕಂಥ ಮಳೆಗಳು ಅವಕ್ಕೆ ಅಡ್ಡ ಮಳೆಗಳು ಅಂತ ಕರೀತಾರೆ. ಅಂದ್ರೆ ಬಿಸಿಲೇ ಭಯಂಕರ ಇರ್ತದೆ, ಬಿಸಿಲಿನ ಮಧ್ಯದಲ್ಲಿ ಆಣೆಕಲ್ಲು ಮಳೆ ಆಗುವಂಥದ್ದಾಗ್ತದೆ. ಇಲ್ಲ ಬಿಸಿಲು ಹಾಗೇ ಇರ್ತದೆ, ಬಿಸಿಲು ಮಧ್ಯಕ್ಕೆ ಮಳೆ ಬರುವಂಥದ್ದಾಗ್ತದೆ. ಇನ್ನು ಮಳೆ ಹೆಂಗಿರ್ತದಂದ್ರ, ಒಂದು ವೇಳೆ ಒಂದು ಎತ್ತು ಹೋಗ್ತಾ ಇತ್ತಂದ್ರೆ ಒಂದು ಕೂಡಿಗೆ ಮಳೆನೇ ಬಿದ್ದಿದ್ದು ಇನ್ನೊಂದು ಕೂಡಿಗೆ ಮಳೆನೇ ಬಿದ್ದಿರಂಗಿಲ್ಲ. ಅಂದ್ರೆ ಒಂದು ಬಲ್ಲೆ ಆದ್ರೆ ಒಂದು ಬಲ್ಲೆ ಆಗ್ತದೆ, ಒಂದು ಬಲ್ಲೆ ಆಗಲ್ಲ, ಈ ರೀತಿ. ಅಂದ್ರೆ ಏನು, ಸಮಾಧಾರಣೆಯಲ್ಲಿ ಮಳೆ ಇರ್ತಕ್ಕಂಥದ್ದಲ್ಲ, ಅದಕ್ಕೆ ಅಡ್ಡ ಮಳೆಗಳು ಅಂತ ಕರಿತವೆ. ಯಾವುದು? ಅಶ್ವಿನಿ, ಭರಣಿ, ಕೃತಿಕದ ಮಳೆಗಳನ್ನ. ಹಾಗಾಗಿ ಈ ಮೂರು ನಕ್ಷತ್ರಗಳು ಮಳೆ ಆಗದೇ ಇರುವಂಥದ್ದಾಗ್ತದೆ. ಇನ್ನು ಮಳೆ ಆಗ್ತಕ್ಕಂಥ ನಕ್ಷತ್ರಗಳು ರೋಹಿಣಿಯಿಂದ ಪ್ರಾರಂಭ. ರೋಹಿಣಿ, ಮೃಗಶಿರ, ಆರುದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಗ, ಪುಬ್ಬ, ಉತ್ತರಿ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ. 16 ನಕ್ಷತ್ರಗಳು ಮಾತ್ರ ಮಳೆಯ ನಕ್ಷತ್ರಗಳಾಗ್ತವೆ. ವಿಶಾಖ ನಕ್ಷತ್ರ ಕೊನೆಯ ಮಳೆಯ ನಕ್ಷತ್ರ ಅದು. ಹಾಗಾಗಿ ಈ ವರ್ಷ ರೋಹಿಣಿ ಮಳೆ ದಿನಾಂಕ 24/5/2024 ಶುಕ್ರವಾರದಿಂದ 7/6/2024ರವರೆಗೆ ರೋಹಿಣಿ ಮಳೆ ಪ್ರಾರಂಭ ಆಗ್ತದೆ. ಈ ರೋಹಿಣಿ ಮಳೆ ಉತ್ತಮವಾಗಿದ್ದು, ಮೊದಲನೇದಾಗಿ ಅಂದರೆ ಮುಂಕಟ್ಟು ಮುಂಗಾರಿ ಬೆಳೆಯುವಂಥವರಿಗೆ ಈ ಮಳೆ ಉತ್ತಮವಾಗಿರ್ತಕ್ಕಂಥದ್ದು. ಭೂಮಿ ಹದ ಮಾಡಿಕೊಂಡು, ಭೂಮಿ ಸ್ವಚ್ಛ ಮಾಡಿಕೊಂಡು ಇದ್ದಂಥವ್ರಿಗೆ ಈ ಮಳೆ ಬಂದ ತಕ್ಷಣವೇ ತಿಂಗಳ ಹೆಸರು ಮತ್ತು ಆ ಭಾಗದ ಪ್ರಾಂತ್ಯದ ಬೆಳೆಗಳನ್ನು ಬೆಳ್ಕೊಂಡು ಉತ್ತಮವಾಗಿರ್ತಕ್ಕಂಥ ಫಸಲನ್ನು ಪಡ್ಕೊಳ್ಬೋದು. ಈ ವರ್ಷ ರೋಹಿಣಿ ಮಳೆ 24/5/2024ರಂದು ಅಂದರೆ ಶುಕ್ರವಾರ ಕೂಡುವಂಥದ್ದಾಗ್ತದೆ.